ಆಗ್ತಿಲ್ಲ ಯಾಕೆ ಅಂದ್ರೆ ತಿಳಿಯಾಟ ಇಲ್ಲ ಸೈಟಿ ಕಪ್ಪರ ಬರುತ್ತೆ ಅಂತಾನೆ ಆ ಸೋಚಿ ಹೋಗ್ತಾ ಇಲ್ಲ ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡ್ಲಿ ಇವ ಸರ್ವೆ ನಂಬರ್ ಪೈಪರ್ ಯಾಕೆ ಹೋಗ್ತಾ ಇದ್ದಾರೆ ಇಟ್ ಇಸ್ ರಿಕ್ವೈರ್ಡ್ ಅದು ಗೊತ್ತಿದೆ ಬಟ್ ಈಗ ನಾಟ್ ನೆಸೆಸರಿ 394 ಕಾಗದಕ್ಕೆ ಪ್ರೆಸೆಷನ್ ಆಗಿರೋದು ಗ್ರಾಮದ ಮಾಡಿ ಅಷ್ಟು ಇವ ಇವ ಪ್ರತಿಷ್ಠೆಗಳಿಗೆ ನಾವು ಊರ್ ವಿ ಆರ್ ನಾಟ್ ಆನ್ಸರ್ಬಲ್ ಬಿಡ್ರಪ್ಪ ವಿ ಆರ್ ನಾಟ್ ಆನ್ಸರ್ಬಲ್ ಅಂತ ಹೇಳಿದೀನಿ ಆಯ್ತಾ ಮನೆಗಳಿಗೆ ಹಕ್ಕು ಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ ಹಾ ಅಷ್ಟು ಮಾಡೋಣ ಇವರು ಜಮೀನು ಇವರು ಹಿಂಗೆ ಕೊಡ್ತಾ ಇರ್ಲಿ ಇವ್ರ ಅರ್ಜಿಗಳು ಒಂದು ಕೊಡೋದು ಅವರೊಂದು ಕೊಡೋದು ಅದು ಬಗೆ ಅರಿಯೋದು ಕಷ್ಟ ಆಯ್ತು ಯಾಕಂದ್ರೆ ಇಲ್ಲಿ ವಾಸ ಮಾಡೋದು ಅಲ್ಲಿ ಜಮೀನು ಇರುತ್ತೆ ಮೂಲ ಊರಿನಲ್ಲಿ ವಾಸ ಮಾಡೋದು ಜಮೀನು ಇಲ್ಲಿ ಇರುತ್ತೆ ಬಹಳ ಕಷ್ಟದ ಕೆಲಸ ವಿಷಯ ಏನಿದೆ ಎರಡ್ನೂರ ಹದಿನಾರು ಸಾವಿರದ ಯಾರ ಆಸ್ತಿ ಅಲ್ಲ ಸರ್ ಸರ್ ಅದರಲ್ಲಿ ನಾವು ವಾಸ ಮಾಡ ಸರ್ ಎರಡ್ನೂರ ಸಲ ನಮ್ಮ ಜಮೀನು ಮನಿ ಇದೆ ಎಲ್ಲ ಇದೆ ಎರಡ್ನೂರ ಹದಿನೈದು ಮನೆ ಬಿಟ್ಟು ಹೋಗಿದೆ ಎರಡ್ನೂರ ಹದಿನಾರು ಮನೆ ಇದೆ ಸರ್ ಎರಡ್ನೂರ ಮನೆ ಎಷ್ಟು ಜನಕ್ಕೆ ನೋಡಿ ಅವ್ರು ಮುಂದೆ ಹೇಳ್ತಾ ಇದ್ದೇನೆ ಬ್ಯಾಲೆನ್ಸ್ ಬಿಟ್ಟು ಹೋಗಿತ್ತು ಮನೆ ಇದ್ದ ಪಕ್ಷದಲ್ಲಿ ಖಾಲಿ ಜಾಗ ಅಲ್ಲ ಮನೆ ಇದ್ದ ಪಕ್ಷದಲ್ಲಿ ಆದ್ರೂ ಪತ್ರ ಮಾಡಬೇಕು ಅಷ್ಟೇ ಕೈ ಹಾಕಿಲ್ಲ ಯಾಕೆ ಅಂದ್ರೆ ಕೈ ಹಾಕಿಲ್ಲ ಎಕ್ಸಾಕ್ಟ್ಲಿ ಈ ತಪ ಬರುತ್ತೆ ಅಂತಾನೆ ಅವ್ರು ಸೋತಿಗೆ ಹೋಗ್ತಾ ಇಲ್ಲ ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡಲಿ ಇವರು ಸರ್ವೆ ನಂಬರ್ ಬೈಫರ್ಕೇಶನ್ ಯಾಕೆ ಹೋಗ್ತಾ ಇದ್ದಾರೆ ಇಟ್ ಇಸ್ ರಿಕ್ವೈರ್ಡ್ ನನ್ಗೆ ಗೊತ್ತಿದೆ ಬಟ್ ಈಗ ನಾಟ್ ನೆಸಸರಿ ಗ್ರಾಮದ ಅವ್ರದ್ದು ಇವರು ಇವ್ರ ಪ್ರತಿಷ್ಠೆಗಳಿಗೆ ನಾವು ವಿ ಆರ್ ನಾಟ್ ಆನ್ಸರಬಲ್ ವಿರಬಲ್ ಮುಂದೆ ಹೇಳ್ತಾ ಇದ್ದೀನಿ ಆಯ್ತಾ ಮನೆಗಳಿಗೆ ಹಕ್ಕು ಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ ಹಾ ಅಷ್ಟನ್ ಮಾಡೋಣ ಇವರು ಜಮೀನು ಇವರು ಹಿಂಗೆ ಕೊಡ್ತಾ ಇರಲಿ ಇವರು ಅರ್ಜಿ ಕೊಡು ಇವರು ಒಂದು ಕೊಡೋದು ಅವರೊಂದು ಕೊಡೋದು ಅದ್ರ ಬಗೆ ಅರಿಯ ಅರ್ಸೋದು ಕಷ್ಟ ಆಯ್ತು ಯಾಕಂದ್ರೆ ಇಲ್ಲಿ ವಾಸ ಮಾಡೋದು ಅಲ್ಲಿ ಜಮೀನು ಇರುತ್ತೆ ಮೂಲ ಊರಿನಲ್ಲಿ ವಾಸ ಮಾಡೋದು ಜಮೀನು ಇಲ್ಲಿರುತ್ತೆ ಬಹಳ ಕಷ್ಟದ ಕೆಲಸ ಏನಿದೆ ಸರ್ಡ್ನೂರ ಹದಿನಾರು ಸಲ ಯಾರು ಆಸ್ತಿ ಅಲ್ಲ ಸರ್ ಸರ್ಕಾರ ಅಸ್ತಿ ಸರ್ ಅದರಲ್ಲಿ ನಾವು ವಾಸ ಮಾಡೋ ಸರ್ ಎರಡ್ನೂರ ಹದಿನಾರು ಸಲೀರ ಬಗ್ಗೆ ನಮ್ಮ ಜಮೀನು ಮನಿ ಇದೆ ಎಲ್ಲ ಇದೆ ಎರಡ್ನೂರ ಹದಿನಷ್ಟು ಮನೆ ಬಿಟ್ಟು ಹೋಗಿದೆ ಏಳ್ನೂರ ಹದಿನಾರು ಮನೆ ಇದೆ ಸರ್ ಎರಡ್ನೂರ ಎಷ್ಟು ಜನ ಕಾಕ್ತಾರೆ ನೋಡಿ ಅವ್ರು ಮುಂದೆ ಹೇಳ್ತಾ ಇದ್ದೀನಿ ಬ್ಯಾಲೆನ್ಸ್ ಬಿಟ್ಟು ಮನೆ ಇದ್ದ ಪಕ್ಷದಲ್ಲಿ ಖಾಲಿ ಜಾಗ ಅಲ್ಲ ಮನೆ ಇದ್ದ ಪಕ್ಷದಲ್ಲಿ ಆದ್ರೂ ಕೂಡ ಹಕ್ಕುಪತ್ರ ಮಾಡಬಹುದು ಅಷ್ಟೇ